ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಮ್ಮ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಸಿ ಬಿ ಎಸ್ ಇ ಶಾಲೆಯ ಮುದ್ದು ಮಕ್ಕಳೆಲ್ಲರೂ ಕೂಡ ನಾವಿಲ್ಲಿ ಆಗಮಿಸಿದ್ದೀವಿ. ಇಲ್ಲಿ ಮಕ್ಕಳ ನಮ್ಮ ಜೊತೆ ಕೂತಿರುವಂಥ ಮಕ್ಕಳು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಮಕ್ಕಳು. ಅವರಿಗೆ ಹಂಪಿ ವಿಶ್ವವಿದ್ಯಾಲಯನ ನೋಡಿದಂತಹ ಅನುಭವ ಹೇಗಾಗಿದೆ ಅಂತ ನಾವಿಲ್ಲ ಕೇಳೋಣ. ಅವರು ಹೇಗನ್ನಿಸ್ತು ನಿಮ್ಗೆ ಇವತ್ತು ಹಂಪಿಗೆ ವಿಸಿಟ್ ಕೊಟ್ಟಿದ್ದೀರಾ, ಯಾವ ಥರ ಅನ್ನಿಸ್ತು ನಿಮಗೆ?
ಬಹಳ ಹೊಸ ವಿಷಯಗಳನ್ನು ಕಲ್ತ್ವಿ, ಬಹಳ ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನಿಸ್ತಾ? ಹೇಗೆ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ ಇಲ್ಲೇ ನಾವೇನಾದರೂ ಸಾಧನೆ ಮಾಡ್ಲಿಕ್ಕೆ ಬರ್ಬೇಕಂತ ಅನ್ಸುತ್ತಾ ನಿಮಗೆ?
ಬರ್ಬೇಕು ಅನಿಸ್ತೈತಿ, ಎದಕ್ಕಂದ್ರೆ ಇಲ್ಲಿ ಎಲ್ಲ ಫೆಸಿಲಿಟೀಸ್ ಎಲ್ಲ ಐತಿ.
ಚೆನ್ನಾಗಿದೆ ಅಂತ ಅನ್ಸುತ್ತೆ. ಯಾಕೆ ನಿಮಗೆ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ರಿ ನೀವು? ಇಲ್ಲಿಗೆ ಬರ್ಬೇಕು, ಈ ಹಂಪಿ ಯೂನಿವರ್ಸಿಟಿಗೆ ಬರ್ಬೇಕಂತ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಎದಕ್ಕಂದ್ರೆ ಇಲ್ಲೆಲ್ಲ ತರಗತಿಗಳಿಗೆ ಎಲ್ಲ ಎಲ್ಲ ಸಬ್ಜೆಕ್ಟ್ಸ್ಗಳೆಲ್ಲ ಇದಾವೆ.
ನೀವಿಬ್ರು ಹೋಗ್ತೀರಾ?
ಹಾಂ ಸರ್, ನೀವೀಗ ನೋಡೋಗ್ತೀರ ತಾನೇ?
ನೀವಿಬ್ರು ಹೋಗ್ತೀರಾ? ನೀವಿಬ್ರು ಹೋಗ್ತೀರಾ?
ನೋಡೋದ್ಮೇಲೆ ನೀವು ಸುಮ್ಮನೆ ಇದ್ಬಿಡ್ತೀರಾ ಅಥವಾ ಇದ್ರ ಬಗ್ಗೆ ಏನಾದರೂ ಮಾಹಿತಿ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಶಾಲೆಗಳಲ್ಲೆಲ್ಲ ಹೇಳ್ಕೊಡ್ತೀರಾ?
ನೀನು ಬರ್ತೀಯಾ?
ನಿಮ್ಮ ಸ್ನೇಹಿತರಿಗೆ ಏನಂತ ಹೇಳ್ತೀರಿ?
ಹೇಳ್ತೀವಿ. ನಾವು ಹಂಪಿ ಹಂಪಿ ಯೂನಿವರ್ಸಿಟಿಗೆ ಹೋಗಿದ್ವಿ. ಅಲ್ಲಿ ನಾವು ಬಾ ಭಾಳ ತರಹಗಳ ಗುಡಿಗಳು ಮತ್ತು ಇವು. ಮತ್ತು ಗ್ರಂಥಾಲಯದಲ್ಲಿರುವ ಎರಡು ಲಕ್ಷ ನಲವತ್ತಾರು
ಪುಸ್ತಕಗಳು.
ನೀನು ಕ್ಯಾಮ್ರಾಮ್ಯಾನೇ ಹೋಗ್ಬೇಕು ನೀನು.
ಸಾವಿರದ ಪುಸ್ತಕಗಳ ಬಗ್ಗೆ ಕೊಟ್ಟಿರುವ ಮಾಹಿತಿಯನ್ನು ಹೇಳ್ತೀವಿ.
ಒಟ್ಟಾರೆ ಹೇಳ್ಬೇಕಂದ್ರೆ ನೀವು ಹಂಪಿ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದು ತುಂಬಾನೇ ಖುಷಿಯಾದಂಥ ಸಂಗತಿ. ಇಲ್ಲಿ ಜ್ಞಾನದ ಜೊತೆಗೆ ಅನುಭವವನ್ನು ಕೂಡ ಪಡ್ಕೊಂಡ್ರಿ ಅಂತ ಹೇಳ್ಬೋದಲ್ವಾ?
ಎಸ್.
ಸರಿ, ಧನ್ಯವಾದ.